ಸಂವಿಧಾನ ದಿನ ಆಚರಣೆಯ ಸಮಾರಂಭ. ಈ ದಿನ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ರಾಯಬಾಗ್ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಬಾಬು ಜಗಜೀವನರಾಮ್ ಸಭಾಭವನದಲ್ಲಿ ಸಂವಿಧಾನ ದಿನ ಆಚರಣೆಯ ಸಮಾರಂಭ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಯುವ ಮುಖಂಡರು ಹಾಗೂ ಯುವ ನಾಯಕರಾದ ಗಣೇಶ್ ಕಾಂಬಳೆರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ರಚಿಸಿದ ಸಂವಿಧಾನ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಸಂವಿಧಾನ ಎಲ್ಲ ಸಮುದಾಯಕ್ಕೂ ಸಂಬಂಧಪಟ್ಟಿದೆ ಎಂದರು.
ಈಗಾಗಲೇ ಈಗಾಗಲೇ ಸಂವಿಧಾನ ಯಾಕೆ ರಚನೆ ಆಯ್ತು, ಯಾವ ಕಾರಣಕ್ಕಾಗಿ ರಚನೆ ಆಯ್ತು ಈ ಭಾರತ ದೇಶದಾಗ, ಅದೆಲ್ಲ ಸವಿಸ್ತಾರವಾಗಿ ಹೇಳಿದ್ರೆ ಯಾವ ಇಸ್ವಿದಾಗ ಆಯ್ತು, ಅದಕ್ಕೆ ಟೀಕೆಗಳು ಎಟ್ಟದು, ಅದರಿಂದ ಬಾಬಾ ಸಾಹೇಬ್ ಎಷ್ಟು ಉತ್ತರ ಕೊಟ್ಟರು. ಇವತ್ತು ಭಾರತ ಸರ್ಕಾರ ಸಂವಿಧಾನ ಜ- ದಿನಾಚರಣೆ ಅದ ಗೌರ್ಮೆಂಟ್ ಅಡಿ ಒಳಗ ಕೆಲಸ ಮಾಡ್ಬೇಕು, ಕಾರ್ಯಕ್ರಮ ಮಾಡ್ಬೇಕು ಆದೇಶ ಮಾಡೈತಿ. ಅದ್ರ ಪ್ರಕಾರ ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಬಂದಂತ ತೊಂಬತ್ತು ಪರ್ಸೆಂಟ್ ಎಲ್ಲ ಪ್ರೋಟೋಕಾಲ್ ನಿವಾಸರು ಅಂದ್ರೆ ಅಧಿಕಾರಿಗಳು ಅಷ್ಟೇ ಬಂದಾರ. ಇಲ್ಲಿ ಮುಂದೆ ವಿದ್ಯಾರ್ಥಿಗಳು ಪ್ರೋಟೋಕಾಲ್ ಒಪ್ಕೊಂಡಾರ, ನಮ್ಮ ಸಮಾಜದವ್ರು ಯಾರು ಒಪ್ಕೊಂಡಿಲ್ಲ. ಈಗ ನಾ ಕೆಲವೊಂದು ಮಂದಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮಾಚಕ್ನೂರ ಅವರಾಗಿರ್ಬೋದು, ಅದರ ಅವರು ಆಮೀನ್ ಸಾಹೇಬ್ ಆಗಿರ್ಬೋದು, ಜೈನ್ ಸಾಹೇಬ್ ಆಗಿರ್ಬೋದು, ಇವರೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಸಂವಿಧಾನ ಅಂದ್ರೆ ಬರೀ ದಲಿತರಿಗೆ ಅಷ್ಟೇ ಇಲ್ಲ, ಜೀವಂತ ಯುದ್ಧ, ಜೀವಂತ ಸತ್ಯ ಸತ್ಯ ಸಾಯುವಂತ ದೇಶದ ಇದ್ದು ಸತಿತ್ತಿಲ್ಲ. ಯಾಕಂದ್ರೆ ರಾಜ ಆಡಳಿತಿತ್ತು, ರಾಜಗಳು ಏನ್ ಕಾನೂನು ಬರೀತಾರೆ ಅದ ಆಗ್ತಿತ್ತು. ಅದರಿಂದ ಕಸ್ಕೊಂಡ್ ಬಂದ್ ನಮ್ಮ ಭಾರತದಾಗ ಮೇಲಿನ ಜಾತಿಯವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಬ್ರಾಹ್ಮಿನ್ಸ್ ಆಗಿರ್ಬೋದು, ಇವರೆಲ್ಲರೂ ಬರೀ ದಲಿತರಷ್ಟೇ ಶೋಷಣೆ ಮಾಡಿಲ್ಲ. ಎಲ್ಲಾ ಕಮ್ಯುನಿಟಿ ಒಳಗಿದ್ದವರಿಗೆ ಬಿ ಅಲ್ಲಿಯೂ ಗರೀಬರದಾರ, ಬ್ರಾಹ್ಮಣರೊಳಗೂ ಗರೀಬರ್ದಾರ, ಜೈನರೊಳಗೂ ಗರೀಬರ್ದಾರ, ಮುಸಲ್ಮಾನರೊಳಗೂ ಗರೀಬರ್ದಾರ, ಎಲ್ಲಾ ಧರ್ಮ ಒಳಗ ಗರೀಬರ, ಅವ್ರಿಗೆಲ್ಲ ಶೋಷಣೆ ಆಗೈತೆ. ಈ ಒಂದು ಉದ್ದೇಶಕ್ಕಾಗಿ ಬಾಬಾ ಸಾಹೇಬ್ ಸಂವಿಧಾನವನ್ನು ಯಾಕ ಫುಲ್ ಪವರ್ ಕೊಟ್ಟ. ಯಾಕೆ ಕೊಟ್ಟ? ರಾಜನ ಮಗ ರಾಜನ ಆಗೋದಿಲ್ಲ, ಯಾರ ಚಾವಾಲ ಬಿ ಪ್ರಧಾನಮಂತ್ರಿ ಆಗ ಸಾಧ್ಯ ಐತಿ. ಇವತ್ತು ಈ ದೇಶದ ಪ್ರಧಾನಮಂತ್ರಿ ಯಾರ? ಸ್ವಯಂ ಒಪ್ಕೊಂಡಾರ ಅವರು. ಯಾರ? ವಾಜಪೇಯಿ. ಯಾರು ಇವ್ರು? ನಮ್ಮ ಮೋದಿ ಸಾಹೇಬರು. ನಾ ಚಾವಾಲ ನನ್ಗೆ ಇವತ್ತು ಬಾಬಾ ಸಾಹೇಬ ನನಗೆ ಈ ಮಟ್ಟಿ ಮೋದಿ ಯಾರ ಪ್ರಧಾನಮಂತ್ರಿ ಆದ ಕಾರಣ ಅದ. ಇವನ್ನ ಎಲ್ಲರೂ ತಿಳ್ಕೊಬೇಕು ವಿದ್ಯಾರ್ಥಿಗಳ, ಅಧಿಕಾರಿಗಳ ಮತ್ತು ಮೂಲ ನಮ್ಮ ಸಮಾಜದವರು. ಇವತ್ತು ನಾನು ಹಿಡ್ಕೊಂಡೈತೆ ಅಲ್ಲಿ ನೋವಾಗಿದೆ ನನಗೆ. ಎದಕ್ಕಾರೆ ಬಡ್ಯಾಕ್ ಬಂದ್ರು, ಹೊಡ್ಯಾಕ್ ಬಂದ್ರು, ಏನೋ ಸವಲತ್ತು ತಗೋಕ್ ಬಂತು ಬಾಬಾ ಸಾಹೇಬ್ ಕಿ ಜಯ ಅಂತೀವಿ ನಾವು. ಬರ್ ಬಾಬಾ ಸಾಹೇಬ್ ಅವ್ರ ವೈಯಕ್ತಿಕ ವಿಚಾರ, ವೈಯಕ್ತಿಕ ಕಾರ್ಯಕ್ರಮಗಳು ಬಂದು ಅಂದ್ರ ನಾವು ಗಿವ್ಸ್ತೇವು, ರೈಟ್ ಹೇಳ್ತೇವೆ. ಎಲ್ಲಿ ರೈಟ್ ಹೇಳ್ತೇವೆ? ನಮ್ ಚಟ ಮಾಡಕ, ಮಜಾ ಮಾಡಕ, ಇಸ್ಪೀಟ್ ಆಡಕ, ದಾರು ಕುಡಿಯಾಕ, ಎಲ್ಲಿ ಲೈನ್ ಹೊಡ್ಯಾಕ, ಎಲ್ಲೆಲ್ಲ ಹುಡುಗರಿಗೆ ಬೈಕ್ ತಿರುಗಾಡಕ, ಇದನ್ನೆಲ್ಲ ಕೊಟ್ಟವ್ರು ಯಾರು? ಹಗ್ಗ ಬಾಬಾ ಸಾಹೇಬಲ್ಲ.
ಒಂದ್ ದಿನ ನಮ್ ನಮ್ಮ ದೇಶದಾಗ ಸಂವಿಧಾನ ಇಟ್ಕೊಂಡು ಯಾರ್ಯಾರೇ ಆಳತ್ತಾರಂದ್ರ ಸಂವಿಧಾನ ತಿಳ್ಕೊಂಡವ ಅವ ದಲಿತ ಇರ್ಬೋದು, ಅವ ಬ್ರಾಹ್ಮಣ ಇರ್ಬೋದು, ಅವ ಮರಾಠಿನ ಇರ್ಬೋದು, ಯಾವ ಎನಿ ಒನ್ ಕಾಸ್ಟ್ ಪೂರ್ಣ ಯಾರು ಸಂವಿಧಾನ ಓದಿರ್ಲಕ್ಕ ಅವರೇ ಈ ದೇಶ ಆಳ್ತಾರ. ನಮ್ಮ ದೇಶದಾಗ ನಾವ್ ಯಾಕೆ ರಾಜ್ಯದ ಭಾರತ ದೇಶ, ನಮ್ಮ ಭಾರತ ದೇಶ ಆಗಿರ್ಬೋದು, ಕರ್ನಾಟಕದ ಆಗಿರ್ಬೋದು, ನಮ್ಮ ದಲಿತರ ಯಾಕ ಮುಖ್ಯಮಂತ್ರಿಗಳು ಆಗಿಲ್ಲ ಅಂದ್ರ ನಮ್ಮ ಮೇಲಿರುವಂತ ಯಾರು ಮುಖಂಡರದಾರ ದಲಿತರ, ಅದು ಬಿಜೆಪಿದಾಗ ಇರ್ಬೋದು, ಕಾಂಗ್ರೆಸ್ದಾಗ ಇರ್ಬೋದು, ಇನ್ನು ಸ್ವತಂತ್ರ ಪಕ್ಷದಾಗ ಇರ್ಬೋದು, ಇನ್ನೊಂದಲ್ಲ ಇರ್ಬೋದು. ನಾವ ನಮ್ಮ ಕಿಶೆ ತುಂಬೋಕ ನಮ್ಮ ಕುರ್ಚಿಗಳು ಸಂಭಾಳ್ಸಕ ಅಟ್ಟನ ಬಾಬಾ ಸಾಹೇಬ್ ಯೂಸ್ ಮಾಡತ್ತೇವು. ಹಿಂಗಾಗಿ ನಾವ್ ಅವ್ರ ಗುಲಾಮ್ಗಳಾಗಿದಾವ್. ಗಣೇಶಪ್ಪ, ಗಣೇಶ ಕೂಡ ಕಿತ್ತಿ ಅಂದ್ರೆ ನಮ್ಗೆಲ್ಲ ಸಿಗ್ ನಿಮ್ಗೆಲ್ಲ ಸಿಗಂಗಿಲ್ಲ. ನಿಮ್ಗೆ ಏನಾರು ಸಿಗೋದಿತ್ತಂದ್ರ ಇದು ನೋಡಿ, ಇದನ್ನು ಸಿಗೋದಿಲ್ಲ ಅಂದ್ರೆ ನೀವು ಹೇಳ, ನೀವೆಲ್ಲಿ ಹೋಗ್ತೀರ? ನಾ ಸ್ವತಃ ಹೇಳ್ತೇನೆ, ನಾ ಇಲ್ಲಿ ತನಕ ಸಂವಿಧಾನ ಐತಿ, ಅಲ್ಲಿ ತನಕ ನಾ ಈ ದೇಶದಾಗ ಒಬ್ಬ ಬದುಕಾಕ ನನ್ ತಾಕತ್ ಐತೆ ನಾವು ಸ್ವಯಂ ನನ್ನ ಮನಸ್ಸು ಮುಟ್ಟ ಹೇಳ್ತೇನೆ ನಾನು. ಯಾಕಂದ್ರೆ ಸಂವಿಧಾನ ಪವರ್ ನಿಮ್ಗೆ ಗೊತ್ತಿಲ್ಲ. ಇನ್ನ ಈ ದೇಶದಾಗ ಖುರಾನ್ ಆಗಿರ್ಬೋದು, ಭಗವದ್ಗೀತಾ ಆಗಿರ್ಬೋದು, ಬುದ್ಧನ ಗ್ರಂಥ ತ್ರಿಪಿಟಕ ಆಗಿರ್ಬೋದು, ಜೈನ ಜೈನ ಆಗಮನ ಆಗಮನ ಸೂತ್ರ ಅದ, ಇವೆಲ್ಲ ಗ್ರಂಥಗಳೆಲ್ಲ ಹಕ್ ಯಾರು ಕೊಟ್ರು? ಎಲ್ಲ ಸಂವಿಧಾನದಾಗ ರೈಟ್ಸ್ ಇಲ್ಲ ಬಾಬಾ ಸಾಹೇಬ್ನು ಇದ ಕೊಟ್ಟಿದ್ದಲ್ಲ, ಇದ ಕೊಟ್ಟಿದ್ದಲ್ಲ ಹುಡುಗರ ಓದಿಯಲ್ಲಿ ಪುಸ್ತಕ ಎಲ್ಲಾರು ಓದಾರಿದ್ರಿ ಅಂದ್ರ ಮೊದಲು ಇದನ್ನು ಓದ್ರಿ. ಇದ್ರಾಗ ನೀ ಇಂಜಿನಿಯರ್ ಆಗ್ತಿ, ಇಂಜಿನಿಯರ್ ವಿಷಯ ಐತಿ, ರಾಜಕೀಯದಾಗ ಹೋಗಿದ್ದಿ ರಾಜಕೀಯ ವಿಷಯ ಐತಿ, ಆರ್ಥಿಕವಾಗಿ ಹೋಗಿದ್ದಿ ಆರ್ಥಿಕವಾಗಿ ಐತಿ, ಪ್ರಕೃತಿ ಒಳಗೆ ಹೋಗಿದ್ದಿ ಪ್ರಕೃತಿ ವಿಧಿ ಐತಿ. ಎಲ್ಲ ಇದ್ರ ಒಳಗೊಂಡಂತ ಒಂದೇ ಯಾವ್ದೇ ಸಂವಿಧಾನ ಇತ್ತಂದ್ರೆ ಈ ಜಗತ್ತಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವೆಲ್ಲೋ ಕುಂಟಾತೇವು, ನಮಗ ಬಾ ತಾಯಿ ಜನ್ಮಾಟ ಕೊಡ್ತಾಳ, ಆದ್ರೆ ನಾವು ಜನ್ಮ ಬರ್ತಾದ ಕ್ಷಣದಿಂದ ನಾವು ಡೆತ್ ಆಗುತ್ತಕ್ಕ ಯಾರ ರೈಟ್ಸ್ ಕೊಟ್ಟಿದಾರ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತ ಅವ್ರನ್ನ ಯಾಕೆ ಆಯ್ಕೆ ಮಾಡ್ರು? ಈಗೆಲ್ಲ ಹೇಳಿ ಎಷ್ಟು ಮಂದಿ ಏಳು ಮಂದಿ ಇದ್ರು, ರಚನೆ ಆಯ್ತು, ಎಲ್ಲರೂ ಬಂದ್ರು. ಎಲ್ಲ ಬಾ ನಮ್ಮ ಯಾರು ನಮ್ಮ ಭಾಷಣಕಾರ, ನಮ್ಮ ಉಪನ್ಯಾಸಕರೆಲ್ಲ ಹೇಳಿದ್ರು, ಮುಂದೆ ಹೇಳ್ತಾರೆ. ನನ್ನ ವೈಯಕ್ತಿಕವಾಗಿ ಹೇಳ್ತೇನೆ, ಎಲ್ಲಿವರೆಗೆ ನಾವು ಯಾವುದೇ ಧರ್ಮದಾಗ, ಈಗ ನಾಲ್ಕು ಧರ್ಮ ಬಗ್ಗೆ ಏನ ಎಲ್ಲಾ ಧರ್ಮಗಳಿಗೆ ಬಿ ರಕ್ಷಣೆ ಕೊಟ್ಟವು. ನಮ್ಮ ವಿಚಾರಗಳು ಮೊದಲು ಸುದ್ದಿರ್ಬೇಕು. ನಾ ಯಾವುದೇ ಧರ್ಮದಾಗ ಇರುವಾಗ ಈ ದೇಶದಾಗ ನಿಮ್ ಕೊಟ್ಟವ್ರು ಖರೆ ಖರೆ ಯಾರ್ಯಾರೇ ಸಂವಿಧಾನ ಒಪ್ಪಿದಾರ ಅಂದ್ರೆ ಮೇಲಿನ ಜಾತಿಯವ್ರು ಒಪ್ಪಿದಾರ, ನಮ್ಮ ಕೆಳಗಿನ ಜಾತಿಯವ್ರು ಇನ್ನೂ ಒಪ್ಪಿಲ್ಲ. ಯಾಕೆ ಒಪ್ಪಿಲ್ಲ ಅಂತ ನಾವ್ ಇಲ್ಲಿ ಒಂದೊಂದೊಂದೊಂದು ಚೇರ್ಗಳ ಕೊಳ್ಳಾಕ ನಾವು. ಅವ್ರೆಲ್ಲವನ್ನು ಏನಾರ ಧರ್ಮ ಕಟ್ಟಬೇಕಾದ್ರೆ ಬಿ ಇದನ್ನ ತಗೊಂಡು ಕಟ್ತಾರ, ಯಾವ್ದಾರ ಪಕ್ಷ ಕಟ್ಟಬೇಕಾದ್ರೆ ಇದನ್ನ ತಗೊಂಡು ಕಟ್ತಾರ. ನಾವ ವೈಯಕ್ತಿಕವಾಗಿ ಬದುಕೋದಕ್ಕಿಂತ ಬಿ ಸಂವಿಧಾನ ಸಂಬಂಧ, ದೇಶ ಸಂಬಂಧ, ಧರ್ಮ ಸಂಬಂಧ, ಜಾತಿ ಸಂಬಂಧ ಇವನ್ನೆಲ್ಲ ಬದುಕಾದಾಗ ಸಮಾನತೆ. ಈಗ ಒಬ್ರು ನಮ್ಮ ಅಣ್ಣಗಳು ಹೇಳಿ, ನಾವು ಮೊದಲ ಶಿಸ್ತನ್ನು ಕಲಿಬೇಕು, ಗೌರವದಿಂದ ಇರಬೇಕು, ನಮ್ಮನ್ನ ನಾವು ಭದ್ರತೆಯಿಂದ ಇರಬೇಕು. ನಾವ್ ಇರ್ಬೇಕಾದ್ರೆ ಯಾವಾಗ ಈ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ನಾವು ಭಾರತದವರ, ಇಲ್ಲಿ ಬರದಂತವ್ರ ಯಾರು ಇರ್ಲಿ, ಎಷ್ಟು ಎಲ್ಲಾ ಗ್ರಂಥಗಳು ನಮಗ ನಾವು ಒಪ್ಕೋತೇವ. ಬಟ್ ಎಲ್ಲಾ ಅಡಿಗಳು ಸಂವಿಧಾನ ಅಡಿಯೊಳಗೆ ಬಂದಿದಾವು, ಅದಕ್ಕೆ ರಕ್ಷಣೆ ಕೊಟ್ಟಿದ್ರು ಅಂದ್ರೆ ನಾವ್ ಯಾಕೆ ಅದನ್ನ ಒಪ್ಪಬಾರ್ದು? ಮತ್ತೆ ಟೀಕೆಗಳು ಇಲ್ಲೇ ಈ ಸಂವಿಧಾನದಾಗ ಹೋಗಿ ಯಾರು ಮಾಡೋರು ಮಾಡ್ತಿರ್ತಾರೆ, ಅದಕ್ಕೆ ಉತ್ತರ ಕೊಡಕ್ಕೆ ಸಂವಿಧಾನ ಐತಿ. ಮತ್ತೆ ಧರ್ಮದವ್ರು ಯಾರು ಉತ್ತರ ಕೆಟ್ಟ ನಮ್ ಟೀಕೆ ಮಾಡತ್ತಾರ, ಅದಕ್ಕೂ ಉತ್ತರ ಐತಿ. ನಮ್ಮ ವಿಚಾರಗಳು ಮೊದಲ ಸ್ವಚ್ಛ ಇರ್ಲಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಇಲ್ಲಿ ಬಂದಂತ ನಮ್ಮ ದಲಿತರಾಗಿರ್ಬೋದು, ಮೇಲಿಂದ ಈ ವರ್ಗದವರಾಗಿರ್ಬೋದು, ಮತ್ತೆ ಇನ್ನೇನು ಉಳಿದ ಸಮಾಜದವರಾಗಿರ್ಬೋದು, ಇದು ದಲಿತರ ಕಾರ್ಯಕ್ರಮ ಅಂತ ಎಲ್ಲಿ ತನಕ ನೀವು ಭಾವಿಸ್ತೀರಿ ಅಲ್ಲಿ ತನಕ ಇದು ಸಂವಿಧಾನ ಜನ- ದಿನಾಚರಣೆ ಆಗಕ್ ಸಾಧ್ಯ ಇಲ್ಲ. ಯಾವಾಗ ನಮ್ಮ ದೇಶದ ದಿನ ಸಂವಿಧಾನ ದಿನಾಚರಣೆ ಇದ್ರ ಅಡಿ ಒಳಗೆ ನಾವು ಬದುಕಾತೇವೆ ನೀವು ಯಾವಾಗ ಒಪ್ಕೋತಿರಲ್ಲ, ಅವಾಗ ನಿಮಗೆ ಬಾಬಾ ಸಾಹೇಬ್ ಕಾಣಂಗಿಲ್ಲ, ಯಾವ ಧರ್ಮ ಕಾಣಂಗಿಲ್ಲ. ಅಲ್ಲಿ ಕಾಣೋದು ಒಂದ ಮನುಷ್ಯತ್ವ. ಅದನ್ನ ಮೀರಿ ನಾವು ನಮ್ಮ ವೈಯಕ್ತಿಕ ಜೀವನಕ್ಕ, ನಮ್ಮ ವೈಯಕ್ತಿಕ ಗ- ಘನತೆ ಗೌರವಕ್ಕಾಗಿ ನಾವು ಹೊಂಟಿದೇವು. ಸುಮ್ಮ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಯಾರ ಹೆಸರೇ ನಾನು ಹಿಡ್ಕೊಂಡು ಹೇಳ್ತೇನೆ, ನಾವು ಬದುಕಾಗಿದ್ದೀವಿ ಅಂದ್ರ ನಾವ್ ಇವತ್ತು ಇದ್ದು ಸತ್ತಂಗ. ಅವನ ತತ್ವ ಆದರ್ಶ ಪಾಲಿಸೋದಿತ್ತಂದ್ರ ತಾಯಿ ತಂದೆನ ಪಾಲಿಸೋದಿಲ್ಲ ನಾವು, ನಾನು ಬಾಬಾ ಸಾಹೇಬ್ ಪಾಲಿಸೋದು ಅಂತಂದಿಲ್ಲ. ವಿದ್ಯಾರ್ಥಿಗಳ ಮೊದಲು ಏನಾರ ಓದೋರು ಇಲ್ಲಂದ್ರ ನಿಮ್ ಶಾಲೆ ಟೀಚರ್ಸ್ ಇರ್ತಾರೆ, ಸರ್ ಇರ್ತಾರ. ಒಂದೊಂದು ಲೈನ್ ದಿನ ಒಂದ್ ವಿಷಯ ಕಲ್ತಾರೆ. ಸಣ್ಣ ಒಂದೊಂದು ಪುಸ್ತಕ ಒಂದು ಹುಡುಗರು ಇರ್ತಾವಲ್ಲ, ಅಂದಾಗ ಒಂದು ಇಷ್ಟ ಸಿಗ್ತಿರ್ತಾವ ಒಂದು ಡೈರಿ ಸಂವಿಧಾನ. ಅದು ಸಣ್ಣ ಸಣ್ಣ ಹುಡುಗರಿಗೆ ಒಂದು ಐವತ್ತು ಶಂಬರ್ ರೂಪಾಯಿ ಸಿಗ್ತೈತೆ. ಅದು ಜಿಗ್ ಜಿಗ್ ಪುಸ್ತಕ ಆರ್ಡರ್ ಕೊಟ್ರಿ ಅಂದ್ರೆ ಎಲ್ಲಾರು ಒಂದೊಂದು ತಗೊಂಡ್ರೆ ಚಲೋನ. ಅದನ್ನ ಹಿಡ್ಕೊಂಡು ಹೋದ್ರಿ ಬ್ಯಾಗ್ದಾಗ ನೀವು ಎಲ್ಲೂ ಹೋದ್ರೆ ನೀವು ಹೆಂಗ ಗೂಗಲ್ ತೆಗಿತಿರ್ಲಕ್ಕ ಹಂಗ ತಕ್ಕೋತ್ ಕುಂಡು ಗೂಗಲ್ ನೋಡ್ರಿ ಓದ್ತೇವು ಮರ್ತ್ ಹೋಗ್ತೇವು. ಬಟ್ ಪುಸ್ತಕಗಳು ಓದ್ಕೊ ಹೊಂಟಿವಿ ಎಲ್ಲ ಕಾಯಂ. ನೀವು ಎಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ, ತಹಸೀಲ್ದಾರ್ ಆಫೀಸ್ ಹೋಗಿ, ಕೆ ಸಿ ಆಫೀಸ್ ಹೋಗಿ, ಡಿ ಸಿ ಆಫೀಸ್ ಹೋಗಿ, ನೀವು ಯಾರ ಮುಂದೆ ನಿಂತು ಖುದ್ದು ಮಾತಾಡೋ ನಿಂಗೆ ಪವರ್ ಕೊಡ್ತಂದ್ರ ಇವ್ರೊಬ್ಬರ ಈ ಸಂವಿಧಾನ. ಸಂವಿಧಾನ ಅಂತ ಹಗರ ಅಂತ ತಿಳ್ಕೊಂಡಿದ್ದೀವಿ. ಈ ದೇಶದಾಗ ನಾವು ದೊಡ್ಡ ವ್ಯಕ್ತಿಗಳಾಗಿ ಸಣ್ಣವರಿಲ್ಲ ದೊಡ್ಡವರಿಲ್ಲ, ಕಾಲರ್ ಟೈಟ್ ಮಾಡಿ ನಿಲ್ ಮಾಡಿ ಮಾತಾಡೋ ತಾಕತ್ ಬರೋದಂದ್ರೆ ಇಲ್ಲ. ಮೊದಲು ಇದ್ರ ಕಡೆ ಬೆನ್ನ ಹತ್ತಿರಿ, ಆಮೇಲೆ ಹಿಂದಾಸಿ ಮತ್ತೊಂದು ಕಡೆ ಬೆನ್ನ ಹತ್ತಿರಿ. ಅವಾಗ ನಿಮ್ಗೆ ಗೊತ್ತಾಯ್ತು ಸರಿ ತಪ್ಪ. ಇಲ್ಲಿ ಯಾರು ನಾನು ಹಿಡ್ಕೊಂಡು ಯಾರು ಪರ್ಫೆಕ್ಟ್ ಇಲ್ಲ, ಖರೆ ಸುಧಾರಣೆ ಮಾಡ್ಬೇಕು ಸಮಯ.
ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮಹಾದೇವ ಸನಮೂರಿ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವಿಠ್ಠಲ ಚಂದರಗಿ, ಟಿಎಚ್ಒ ಎಸ್ಎಂ ಪಾಟೀಲ್, ಸಹಾಯಕ ಕೃಷಿ ನಿರ್ದೇಶಕರು ವಿನೋದ್ ಮಾವರಕರ, ಪರಶುರಾಮ್ ಗೂಡೋಡಗಿ, ಗಣೇಶ್ ಕಾಂಬಳೆ, ಶ್ರವಣ ಕಾಂಬಳೆ, ಮಹಾವೀರ ಸಾನೆ, ಕಾಡೇಶ್ ಐಹೊಳೆ, ದಿಲೀಪ್ ಪಾಯನ್ನವರ್, ಜಿರಿಗ್ಯಾಳೆ, ಗಣ್ಯಮಾನ್ಯರು ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ರಮೇಶ್ ಕಾಂಬಳೆ, NEWS nine Kannada, ರಾಯಭಾಗ.